Hello guys, India versus England first test day 4 session 1 ಈಗ ಕಂಪ್ಲೀಟ್ ಆಗಿ ಮುಕ್ತಾಯ ಆಗಿದೆ. ಇದರ ಲಂಚ್ ಬ್ರೇಕ್ ಆಗಿದೆ ಅಂತ ಹೇಳ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾನಪ್ಪ ಅಂದರೆ ಇಂಗ್ಲೆಂಡ್ ತಂಡವನ್ನು 420 ರನ್ಗೆ ಆಲ್ಔಟ್ ಮಾಡಿದೆ. ಅಂದರೆ 102.1 ಓವರ್ ಇಂಗ್ಲೆಂಡ್ ಆಡಿತು. ಇನ್ನು England lead by 230 runs ಅಂತ ಹೇಳ್ಬೋದು. ಟೀಮ್ ಇಂಡಿಯಾ ಗೆಲ್ಲಬೇಕಂದ್ರೆ ಇಲ್ಲಿ 231 ರನ್ ಹೊಡಿಬೇಕು. ಅಂದರೆ ಇಂಗ್ಲೆಂಡ್ ಪರ Ollie pope ಅವರು ಟೀಮ್ ಇಂಡಿಯಾಗೆ ಸ್ವಲ್ಪ ಕಾಟ ಕೊಟ್ಟರು. ಅಂದರೆ ಸ್ವಲ್ಪ ಅಂತ ಹೆಚ್ಚಾಗಿ ಬಹಳ ಕಾಟ ಕೊಟ್ಟರು ಅಂತ ಹೇಳ್ಬೋದು. ಇಂಗ್ಲೆಂಡ್ ಪರ ಏಕಾಂಗಿ ಹೋರಾಟ ನಡೆಸಿದ Ollie pope 196 ರನ್ ಈಗ ಹೊಡೆದರು. ನಮ್ಮ ಟೀಮ್ ಇಂಡಿಯಾನಪ್ಪ ಅಂದರೆ ಪೋಪ್ ಅವರಿಗೆ ರನ್ ಈಗ ಕಡಿವಾಣ ಹಾಕೋಕ್ಕೆ ಆಗಲಿಲ್ಲ. ಅಂದರೆ ಸ್ವಲ್ಪ ಕ್ಯಾಚ್ಗಳು ಕೂಡ ಇಲ್ಲಿ ಡ್ರಾಪ್ ಆದವು. ಇನ್ನು axar patel ಏನಪ್ಪ ಅಂದರೆ 110 Ollie pope ಆದಾಗ axar patel ಕೂಡ ಇಲ್ಲಿ ಕ್ಯಾಚ್ ಬಿಟ್ಟರು. ಅಂದರೆ 180 ಆದಾಗ ಕೂಡ ಇಲ್ಲಿ Kl rahul ಅವರು ಒಂದು ಕ್ಯಾಚನ್ನು ಬಿಡ್ತಾರೆ. ಹೀಗಾಗಿ ಈ ಎರಡು ಕ್ಯಾಚನ್ನು ದಾನವಾಗಿ ಪಡೆದಂತಹ ಈ ಒಂದು ಆಟಗಾರ ಈಗ 196ಗೆ ಆಲ್ಔಟ್ ಆಗ್ತಾರೆ. ಟೀಮ್ ಇಂಡಿಯಾ ಗೆಲ್ಲಬೇಕಾದ್ರೆ 231 ಹೊಡಿಬೇಕು. ಟೀಮ್ ಇಂಡಿಯಾ ಪರ ಬೂಮ್ರಾ 4 ವಿಕೆಟ್ ಪಡೆದರೆ, ಇನ್ನು ಅದೇ ರೀತಿಯಾಗಿ Jadeja ಕೂಡ 3, axar patel 1, ಇನ್ನು ರವಿ ashwin ಕೂಡ 2 ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಪರ ಬಾಲಿಂಗ್ ಆರ್ಭಟ ನಡೆಸಿದರೆ ಇಂದು ಕಂಪ್ಲೀಟ್ ಆಗಿ ಸೆಷನ್ 1ನಲ್ಲಿ ಈಗ ಇಂಗ್ಲೆಂಡ್ ತಂಡ ಆರ್ಭಟವನ್ನು ಮುಂದುವರಿಸಿದೆ. ಟೀಮ್ ಇಂಡಿಯಾ ಈ ಒಂದು ರನ್ನನ್ನು ಚೇಸ್ ಮಾಡುತ್ತಾ ಇಲ್ವಂತ ಕಾದು ನೋಡಬೇಕು. ಬಟ್ ಈ ಒಂದು ಟೆಸ್ಟ್ ಮ್ಯಾಚ್ ಇವತ್ತು ಮುಗಿಯುತ್ತಾ? ಬಟ್ ನನ್ನ ಪ್ರಕಾರ ನಾಳೆ ಈ ಒಂದು ಟೆಸ್ಟ್ ಮ್ಯಾಚ್ ಮುಗಿಯುವ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಟೀಮ್ ಇಂಡಿಯಾ ಈ ಒಂದು ರನ್ನನ್ನು ಚೇಸ್ ಮಾಡುತ್ತಾ ಇಲ್ಲವಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. Thank you.